ಜೀವನವೆನ್ನುವುದೇ ಹೀಗೆ ನೋಡಿ, ಕಾಲಚಕ್ರ ತಿರುಗಿದಂತೆ ಎಲ್ಲವೂ ಬದಲಾಗುತ್ತದೆ. ಉತ್ತಮ ಆರೋಗ್ಯ, ಹಣ, ಅಂತಸ್ತು ಇದ್ದಾಗ ಎಲ್ಲರೂ ನಮ್ಮವರೇ. ನಾವೆಂದರೆ ಅತೀವ ಗೌರವ, ಪ್ರೀತಿ ಉಕ್ಕಿ ಹರಿಯುತ್ತಿರುತ್ತದೆ. ಒಮ್ಮೆ ಜೀವನದಲ್ಲಿ ನಿಮ್ಮ ಕೆಟ್ಟ ಕ್ಷಣಗಳು ಆರಂಭಗೊಂಡರೆ ನಿಮ್ಮ ಪ್ರೀತಿ ಪಾತ್ರರ ಒಂದೊಂದೇ ಕರಾಳ ಮುಖಗಳು ಕಾಣತೊಡಗುತ್ತದೆ.
ಇಲ್ಲ
ಇಂತಹುದೇ ಒಂದು ಸ್ಟೋರಿ.
ನಾನು ನನ್ನ ಲೈಫೇ.
ನೆವಟೂರು ಬಸ್ ನಿಲ್ದಾಣದಲ್ಲಿ ವ್ಯಕ್ತಿಯೊಬ್ಬರು ಅನಾಥರಾಗಿ ಮಲಗಿದ್ದಾರೆ ಎನ್ನುವ ಮಾಹಿತಿಯನ್ನು ಪೋಸ್ಟ್ ಮ್ಯಾನ್ ನ್ಯೂಸ್ಗೆ ನೆವಟೂರಿನ ಸಂದೀಪ್ ಹಾಗೂ ಸ್ನೇಹಿತರು ತಿಳಿಸುತ್ತಾರೆ. ಕೂಡಲೇ ಸ್ಥಳಕ್ಕೆ ತೆರಳಿದ ಪೋಸ್ಟ್ ಮ್ಯಾನ್ ನ್ಯೂಸ್ ತಂಡ ವಿಚಾರಿಸಿದಾಗ ಮೂಲತಃ ನೆವಟೂರಿನವರೇ ಆದ ನಾಗರಾಜ್ ಎಂಬ ಮಾಜಿ ಹೋಟೆಲ್ ಉದ್ಯಮಿ ಎಂಬುದು ತಿಳಿಯುತ್ತದೆ. ಪ್ರಕರಣದ ಗಂಭೀರತೆಯನ್ನು ಅರಿತ ತಂಡ ತಕ್ಷಣ ರಿಪ್ಪನ್ಪೇಟೆ ಪೊಲೀಸ್ ಠಾಣೆಯ ಪಿಎಸ್ಐ ನಿಂಗರಾಜು ಕೆವೈ ರವರಿಗೆ ಮಾಹಿತಿ ತಿಳಿಸಲಾಗುತ್ತದೆ. shivamogga ಜಿಲ್ಲೆಯ ಹೊಸನಗರ ತಾಲೂಕಿನ ನೆವಟೂರು ಗ್ರಾಮದ ಸಮೀಪದ ಮೂಡಾಗ್ರೆ ಗ್ರಾಮದ ನಾಗರಾಜ್ ಕಳೆದ ಕೆಲವು ವರ್ಷಗಳ ಹಿಂದೆಯೇ ಮುಂಬಯಿಯಲ್ಲಿ ನೆಲೆಸಿ ಸ್ವಂತ ಹೋಟೆಲ್ ನಡೆಸಿಕೊಂಡಿದ್ದರು. ತನ್ನ ಅಕ್ಕಂದಿರ ಮದುವೆಗಳನ್ನು ನಡೆಸಿಕೊಟ್ಟಿದ್ದ ಇವರು ಉಡುಪಿ ಮೂಲದ ಯುವತಿಯನ್ನು ಮದುವೆಯಾಗಿ ಘಟ್ಟದ ಕೆಳಗೆ ತನ್ನ ಪತ್ನಿಯೊಂದಿಗೆ ನೆಲೆಸಿದ್ದರು. ಆಗಾಗ ತಾಯಿ ಮತ್ತು ತಮ್ಮನನ್ನು ನೋಡಲು ನೆವಟೂರಿಗೆ ಆಗಮಿಸುತ್ತಿದ್ದ ನಾಗರಾಜ್ ರವರ ಜೀವನ ತುಂಬಾ ಚೆನ್ನಾಗಿಯೇ ನಡೆಯುತ್ತಿತ್ತು. ಇಬ್ಬರು ಹೆಣ್ಣು ಮಕ್ಕಳನ್ನ ಒಳ್ಳೆಯ ಸಂಬಂಧ ನೋಡಿ ವಿವಾಹ ಮಾಡಿಕೊಟ್ಟು ಉತ್ತಮ ಜೀವನವನ್ನು ನಡೆಸುತ್ತಿದ್ದ ಇವರ ಬಾಳಲಿ ವಿಧಿಯಾಟವೋ ಏನೋ ಏಕಾಏಕಿ ಪ್ಯಾರಾಲಿಸಿಸ್ಗೆ ಆಗಿ ದೇಹದ ಬಲಭಾಗ ಸ್ವಾಧೀನವಿಲ್ಲದಂತಾಗಿ ಒಂದು ಹೆಜ್ಜೆ ಇಡಲು ಕಷ್ಟಪಡಬೇಕಾದ ಸನ್ನಿವೇಶ ಉಂಟಾಗಿತ್ತು. ಅಲ್ಲಿಂದ ಶುರುವಾಯಿತು ನೋಡಿ ಅವರ ಕೆಟ್ಟ ದಿನಗಳು. ದಿನ ಕಳೆದಂತೆ ಹೆಂಡತಿ ಮಕ್ಕಳಿಗೂ ಇವರು ಭಾರವಾಗತೊಡಗಿದರು. ಪತ್ನಿ ಮಕ್ಕಳ ಹಿಂಸೆ ಹೆಚ್ಚಾದಾಗ ಅವರನ್ನು ತೊರೆಯುವ ಯೋಚನೆ ಮಾಡಿ ತನ್ನ ತಮ್ಮ ಹಾಗೂ ತಾಯಿ ನನ್ನನ್ನು ಕೈ ಬಿಡುವುದಿಲ್ಲ ಎಂಬ ಭರವಸೆಯೊಂದಿಗೆ ನೆವಟೂರಿನ ತಾಯಿ ಮನೆಗೆ ಬಂದಿದ್ದಾರೆ. ಆದರೆ ತನ್ನ ಮೂಲ ಮನೆಯ ಮೇಲೆ ನಂಬಿಕೆ ಇಟ್ಟಿದ್ದ ಅವರಿಗೆ ನಿರಾಶೆ ಕಾದಿತ್ತು. ಮತ್ತೆ ಬೀದಿಗೆ ಬಂದು ನಿಲ್ಲುವಂತಾಯಿತು. ಪಾರ್ಶ್ವವಾಯು ಆಗಿರುವ ಕಾರಣ ದೇಹದ ಬಲಭಾಗದಲ್ಲಿ ಸ್ವಾಧೀನವಿಲ್ಲದ ನಾಗರಾಜ್ ತಮ್ಮನ ಮನೆಯಿಂದ ಹೊರಟು ಹೆಚ್ಚು ದೂರ ನಡೆಯಲು ಆಗದೆ ರಸ್ತೆ ಬದಿಯಲ್ಲಿಯೇ ಮಲಗಿದ್ದಾರೆ. ಇದನ್ನು ಗಮನಿಸಿದ ನೆವಟೂರಿನ ಸಂದೀಪ್, ರವೀಶ್ ಹಾಗೂ ಸ್ನೇಹಿತರು ಅವರನ್ನು ವಿಚಾರಿಸಿ ನೆವಟೂರಿನ ಬಸ್ ನಿಲ್ದಾಣಕ್ಕೆ ಕರೆತಂದು ಬಿಟ್ಟಿದ್ದಾರೆ. ಯುವಕರು ಬಸ್ ನಿಲ್ದಾಣಕ್ಕೇನೋ ಬಿಟ್ಟಿದ್ದಾರೆ, ಆದರೆ ಹೋಗುವುದು ಎಲ್ಲಿಗೆ? ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ಮಡದಿಯ ಬಳಿಗೂ, ಹೊತ್ತು ಸಾಕಿ ಬೆಳೆಸಿದ ತನ್ನ ಮಕ್ಕಳ ಬಳಿಗೂ, ಒಂದೇ ಮಡಿಲಲ್ಲಿ ಬೆಳೆದ ತಮ್ಮನ ಬಳಿಗೂ, ಒಟ್ಟಾರೆ ಮುಂದಿನ ಹಾದಿಯ ಬಗ್ಗೆ ಶೂನ್ಯ ಆವರಿಸಿದಂತಾಗಿ ಯುವಕರು ಬಿಟ್ಟು ಹೋದ ಬಸ್ ನಿಲ್ದಾಣದಲ್ಲಿಯೇ ಮಲಗಿಬಿಟ್ಟಿದ್ದಾರೆ. ಒಂದು ವೇಳೆ ಆರೋಗ್ಯ ಸರಿ ಇದ್ದಿದ್ದರೆ ಮುಂಬೈಗೆ ಹೋಗಿ ಉದ್ಯಮ ಆರಂಭಿಸಿ ಎಲ್ಲರಿಗೂ ತಕ್ಕ ಉತ್ತರ ನೀಡುತ್ತಿದ್ದರೋ ಏನೋ.
ಬಸ್ ನಿಲ್ದಾಣದಲ್ಲಿ ನಾಗರಾಜ್ ಜೀವನಗಾಥೆ ಕೇಳಿದ ಪಿಎಸ್ಐ ನಿಂಗರಾಜ್ ಕೂಡಲೇ ನೆವಟೂರು ಸಮೀಪದಲ್ಲಿರುವ ಮೂಡಾಗ್ರೆ ಗ್ರಾಮದ ನಾಗರಾಜ್ ತಮ್ಮನ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಂಬಂಧಗಳ ಮೌಲ್ಯಗಳ ಬಗ್ಗೆ ತಿಳಿ ಹೇಳಿ ಮನೆಗೆ ಸೇರಿಸಿಕೊಳ್ಳುವಂತೆ ಹೇಳಿದ್ದಾರೆ. ಒಂದು ಹಂತದಲ್ಲಿ ನಾಗರಾಜ್ಗೋಸ್ಕರ ತಾನೊಬ್ಬ ಪೊಲೀಸ್ ಅಧಿಕಾರಿ ಎಂಬ ಹಮ್ಮು ಬಿಮ್ಮು ಇಲ್ಲದೆ ಕುಟುಂಬಸ್ಥರ ಬಳಿ ಸಾಮಾನ್ಯರಂತೆ ಮನವಿ ಮಾಡಿದ್ದು ಅವರ ಸಾಮಾಜಿಕ ಕಾಳಜಿಯನ್ನು ಎತ್ತಿ ತೋರಿಸುವಂತಿತ್ತು. ಪಿಎಸ್ಐ ಮಾತಿಗೆ ಒಪ್ಪಿದ ಕುಟುಂಬಸ್ಥರು ನಾಗರಾಜ್ರವರನ್ನು ಮನೆಗೆ ಕರೆದೊಯ್ಯುವ ಮೂಲಕ ಸದ್ಯಕ್ಕೆ ಪ್ರಕರಣ ತಾಯಿ ಮನೆಗೆ ಸೇರಿರುವ ಪಾರ್ಶ್ವವಾಯು ರೋಗಿ ನಾಗರಾಜ್ರವರನ್ನು ಕುಟುಂಬಸ್ಥರು ಎಷ್ಟು ದಿನ ಕಾಳಜಿಯಿಂದ ನೋಡಿಕೊಳ್ತಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. ಇಂತಹ ಘಟನೆಗಳು ಮನುಷ್ಯನ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗಬಹುದು ಎಂಬುದನ್ನು ನಮ್ಮೆದುರಿಗೆ ತಂದು ನಿಲ್ಲಿಸುತ್ತದೆ. ಆರೈಕೆಯ ಅಗತ್ಯವನ್ನು ಹೊಂದಿರುವವರಿಗೆ ಸಮಾಜದ ಬೆಂಬಲ ಅಗತ್ಯವಿದೆ ಎಂಬುದನ್ನು ಪ್ರಾಮುಖ್ಯವಾಗಿ ಎತ್ತಿ ಹಿಡಿಯುತ್ತದೆ.
ಹಾಂ,
ಬೇಕಾದ್ರೆ ಬಂದೆ.
ನಿಮ್ಮ ಸ್ವಂತ ಊರು ಇದೇನಾ?
ನಮ್ಮ ಸ್ವಂತ
ಇದೇ ಊರು.
ಸ್ವಂತ
ಯಾರು ಇರ್ತಾರೆ?
ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮೂರು ಮಕ್ಕಳು ಮತ್ತು ನಮ್ಮ ತಾಯಿ.
ಹಾಂ, ಅಲ್ಲೇ ಎಲ್ಲ ಜೊತೆಗೆ ಇದ್ರಾ?
ನಾನು ಇಲ್ಲಿ ಮತ್ತು ಕುಂದಾಪುರ ನಮ್ಮ ಹೆಂಡತಿ ಮನೆ.
ಹ್ಮ್
ಈ ದೈತ್ಯ ಕಾಯಿ ಹೇಳಿದ
ಹ್ಮ್
ದುಡ್ಡು ಬ್ಯಾನ್ ನೋಡಿ ಸರ್, ದುಡ್ಡು ಬ್ಯಾನ್ ಅಲ್ಲ ಅವತ್ತೇ ಸರ್.
ಹಾಂ
ನನಗೆ ನಾನು ಯಾವುದು ಇಲ್ಲ ಅಷ್ಟೊಂದು ಕುಡುಕಕ್ಕೆ ನಾನು ನನ್ನ ಲೈಫ್ನಲ್ಲಿ ನಾನು ಕುಡಿದು 10 ಕ್ವಾಟ್ರ್ ಕುಡಿದಿರುತ್ತೆ, ಸಣ್ಣೊಂದು 10 ಕ್ವಾಟ್ರು.
ಹ್ಮ್ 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 ಹ್ಮ್.
ನಾನು ಶಾಂತ ಕುಡ್ದ ಅಭ್ಯಾಸ ಇಲ್ಲ.
ಇಲ್ಲಿ ನಿಮ್ಮ ಅಣ್ಣನ ಜೊತೆ, ನಿಮ್ಮ ತಮ್ಮರ ಜೊತೆ ಇದ್ದೀರ ನೀವು?
ತಮ್ಮನ ಜೊತೆ ತಮ್ಮನ ಜೊತೆ ಹಬ್ಬಕ್ಕೆ ಮೊನ್ನೆ ಮೇನೆ ಯಾವ ಬಂದಂದರೆ ದಸರಾ ಬಂದ, ದಸರಾ ಬಂತ, ದಸರಾ ಅಂತ ಕಟ್ಟಿದ ಕಟ್ಟೆ ದೂರಪ್ಪ ಕಟ್ಟಿಲ್ಲ.
ತಮ್ಮರ ಜೊತೆ ಇದ್ರಿ. ಹ್ಮ್ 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 ಹ್ಮ್.
ಈ ದಸರಾ ಬಂತು, ದಸರಾ
ಈಗ ಈ ಬ್ಯಾಗ್ ಯಾಕೆ ತಂದಿದ್ದೀರಾ?
ಬಟ್ಟೆ ಸರ್ ನಮ್ಮ ಹೋದ ತನಕ ತೊಗೊಂಡು ಹೋಗ್ತಾರೆ.
ಈಗ ಹೋಗ್ತಿದ್ದೀರಾ ಅಥವಾ ಇರ್ಬೇಕು?
ಹ್ಞೂ
ಅಲ್ಲೇ ಅಲ್ಲೇ ಇರ್ಬೇಕಿತ್ತಲ್ಲ ನಿಮ್ಮ ಇವ್ರ ತಮ್ಮರ ಮನೆ.
ಇಲ್ಲಿ ಇಲ್ಲ
ಅವ್ರ ತಮ್ಮ.
ಇವ್ರ ತಮ್ಮ ಅದಾರ ಇಲ್ಲೇ ಮೂಡೋದು ಒಂದು 2 ಕಿಲೋಮೀಟರ್.
ಹೌದಾ?
ಹಾಂ,
ನಂಬರ್ ಕೊಡ್ರಿ ಅವ್ರ ತಮ್ಮಂದು.
ನಂಬರ್ ಬಂದಿದೆ.
ನಿಮ್ ಇಲ್ಲಿ ಊರಿಗೆ ಬಂದಿದ್ದಾರೆ.
ಇಲ್ಲ ಸರ್, ಸ್ವಲ್ಪ ದಿನ ಹಿಂದೆ ಓಡಾಡ್ತಾ ಇದ್ರಲ್ಲ ಅವ್ರ ಮನೇಲಿ, ಈ ಒಂದು 15-20 ದಿನ ನೋಡಿ ನಾನು ಕೆರೆ ದಂಡೆ ಮೇಲೆ ವಾಕ್ ಮಾಡ್ತಾ ಇದ್ರಲ್ಲ, ನೋಡಿದ್ದೆ.
ಹಾಂ, ಇಲ್ಲಿ ಬಂದಿದೆ.
ಅಲ್ಲ, ಈಗ ಯಾಕೆ
ಇವ್ರು ಇಲ್ಲೇ ಇರಾರ ಹೆಂಗವರು? ತಂದೆ
ಇಲ್ಲ, ಈಗ ಅವರು
ನೀವು.
ಒಂದು ಫೋನ್ ಕೊಡ್ತೀರಾ?
ಯಡಹಳ್ಳಿಯಿಂದ. ಆಯ್ತು, ಅವ್ರ ನಂಬರ್ ಕೊಡಿ ಅವ್ರ ಬ್ರದರ್ದು.
ಬೈದಿದ್ರ.
ಎಲ್ಲ ಹೇಳಿದೀವಿ, ಅವ್ರು ಚೆನ್ನಾಗಿ ನೋಡ್ಕೊಂತಾರೆ ನಿಮ್ಮನ್ನ, ಆಯ್ತಾ? ಈಗ ನೀವು ಅವ್ರ ಜೊತೆ ಹೋಗ್ಬಿಟ್ಟು, ಅವ್ರ ಮಕ್ಕಳು ಬಂದಿದ್ದಾರೆ, ಅವ್ರ ಜೊತೆ ಹೋಗ್ಬಿಟ್ಟು ಚೆನ್ನಾಗಿರಿ ಅವ್ರ ಜೊತೆ. ಯಾವುದೇ ರೀತಿ ಗಲಾಟೆ ನೀವು ಅಂದ್ಕೊ.
ನೀವು ಹೊಂದ್ಕೊಳ್ಬೇಕು, ನೀವು ಅವ್ರ ಮಕ್ಕಳು, ತಮ್ಮನ ಮಕ್ಕಳೇ ಅವರು.
ಹಾಂ ನಾಗರಾಜ್ ಅವ್ರೆ, ಆಯ್ತಾ? ಈಗೆಲ್ಲ ಅವ್ರು ಚೆನ್ನಾಗಿ ನೋಡ್ಕೊಂತಾರೆ, ಅವ್ರಿಗೆ ಹೇಳಿ ಬಂದಿದ್ದೀವಿ.
ನಾ ಯಾರಿಗೇನು ನಮ್ಮ ಅವರು ತಪ್ಪು ಅಷ್ಟೇ
ಆಗ್ಲಿ, ಹೊಂದ್ಕೊಳ್ಳೋದೇ ಮುಖ್ಯ ಇಲ್ಲಿ.
ಹಾಂ
ಆಗ್ಲಿ, ಅನಿವಾರ್ಯ ನಿಮ್ದಿದು.
ಹೇಳಬೇಡಮ್ಮ ಅಂತ ಹೇಳಿ.
ಆಯ್ತು, ನೀವು ಹಂಗೆ ಮಾತಾಡಬಾರ್ದು ಇವಾಗ, ಕೇಳಿಲ್ಲ ಈಗ ಹೇಳಿದ್ದೀವಿ ಅವರಿಗೆ, ಆಯ್ತಾ?
ನೀನೇನಮ್ಮ?
ಚೆನ್ನಾಗಿ ನೋಡ್ಕೊಂತಾರೆ, ಚೆನ್ನಾಗಿರಿ. ನಿಮ್ಮ ತಾಯಿಯವರು ಬರ್ತಾರೆ, ನಿಮ್ಮ ಅಣ್ಣ ಕೃಷ್ಣ ನಿಮ್ಮ ತಮ್ಮ ಕೃಷ್ಣಪ್ಪರಿಗೆ ಹೇಳಿದೀವಿ, ಮತ್ತು ಅವ್ರ ಮಕ್ಕಳು ಬಂದಿದ್ದಾರೆ, ಕರ್ಕೊಂಡು ಹೋಗ್ತಾರೆ. ಆಯ್ತಪ್ಪ, ಕರ್ಕೊಂಡು ಹೋಗಿ ಚೆನ್ನಾಗಿ ನೋಡ್ಕೊಳ್ಳಿ. ಏನ್ರ ಅವ್ರ ಕಡೆಯಿಂದ ಸಮಸ್ಯೆ ಆದ್ರೆ ನೀವು ಅವ್ರ ಸ್ಟೇಷನ್ ಬನ್ನಿ, ಆಯ್ತಾ? ಡೈರೆಕ್ಟ್ ಆಗಿ.
ಎಲ್ಲರೂ ಆದ್ರೆ ನಾವು ಜವಾಬ್ದಾರಿ ಅಲ್ಲ. ಇಲ್ಲ ಹೆಂಡತಿ ಮನೆಗೆ ಇಲ್ಲಿಂದನೇ ಹೋಗ್ಬಿಡ್ಲಿ.
ನಾನು ಹೇಳೋದು ಅರ್ಥ ಆಗ್ತಿದೆಯಾ? ಅವ್ರಿಗೆ ಈಗ ಸ್ವಂತ ಊರು ಇದೇ ಆಗಿರೋದ್ರಿಂದ ನಿಮ್ಮ ತಂದೆಯವ್ರಿಗೆ ಹೇಳಿದ್ದೀವಿ, ಕರ್ಕೊಂಡು ಹೋಗಿ.
ಹುಟ್ಟಿದ ಹಾಂ ಹಾಂ
ಅವ್ರಿಗೆ ಅಡ್ಜಸ್ಟ್ ಆಗಿ ಕೇಳಿಲ್ಲ, ಅವ್ರಿಗೆ ಅಡ್ಜಸ್ಟ್ ಆಗಿಲ್ಲ ಅಂತಂದರೆ ನೀವು ನಿಮ್ಮಿಂದರಾಗಲಿ ಅಥವಾ ಅವ್ರನ್ನಾಗಲಿ ಸ್ಟೇಷನ್ ಬನ್ನಿ. ಅದು ಬಿಟ್ಟು ಹೊರಗೆ ಹಾಕೋದು ನೀವು ಹಾಕ್ಬೇಡಿ, ಆಮೇಲೆ ನೀವು ಬರಬೇಡಿ, ಆಯ್ತಾ?
ನಾವು ಹೊರ ಹಾಕಲ್ಲ ಸರ್.
ಹೋದಾಗ ಅವ್ರಿಗೆ ಯಾರೋ ಜಗಳ ಮಾಡ್ಕೊಳ್ತಾರೆ ಅಷ್ಟೇ.
ಹೇಳಿದ ಅರ್ಥ ಆಯ್ತಾ ನಿಮಗೆ?
ಯಾರೋ ಏನಾರು ಹೇಳಿ.
ಹಾಂ, ನಿಮ್ಗೆ ಏನಾರು ಸಮಸ್ಯೆ ಆದ್ರೆ ಸ್ಟೇಷನ್ ಬನ್ನಿ, ಆಯ್ತಾ? ಕರ್ಕೊಂಡು ಹೋಗಿ.
ಅವರು
ತಗೊಳ.
ಬಿಡ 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 ಏ ತಗೊಳ್ರ, ಬರ ತಗೊಳ್ರ, ಅವನಿಗೆ ಆಗಲ್ಲ, ಅವನ ಕೈಲಿ
ಬರ ಬರ ತಗೊಳ್ರ.
ಏ ನಿಮ್ಮ ದಡಪ್ಪನ ಬರ,
ಕೊಡ್ತಾರೆ.
ಹಾಂ
ಬನ್ನಿ.
ಅವ್ರು ಆರೋಗ್ಯ ಸ್ಥಿತಿ ಸರಿ ಇಲ್ಲ, ನೋಡ್ಕೋಬೇಕು, ಏನಾದ್ರು
ಸರಿ, ಪಾಪ ಆರೋಗ್ಯ ಸರಿ ಇಲ್ಲ, ಎಂತ ಮಾಡ್ತಾರೆ,
ಅದು ಅವ್ರು ತಿಳ್ಕೊಬೇಕು, ಎಲ್ಲೂ
ಮಾತಾಡ್ಲಿ ಏನೇ ಆಗಿರ್ಲಿ.
ಏನು ಮಾಡ್ಬೇಕು?
ಹೋಗ್ಬಾರ್ದು, ಮನೆಗಿರ್ಬೇಕು ಅಂತ. ಅವರೇ ಅಪ್ರತ ಇಲ್ಲ.
ಏಯ್ ಪರಿಸ್ಥಿತಿ ಇಲ್ಲ ಹಂಗೆ ಆಗತ್ತೆ ಹೇಳ ಮಗ.
ಪರಿಸ್ಥಿತಿ ಮೇಲೆ ಏನು ಮಾಡ್ತೀಯ?
ನೀವು ಹೊಂದ್ಕೊಳ್ಬೇಕು, ನಮ್ದು ಅನಿವಾರ್ಯ, ಹೊಂದ್ಕೊಳ್ಬೇಕು.
ನಾಳೆ ನಿಮಗೂ ಆ ಪರಿಸ್ಥಿತಿ ಬರುತ್ತೆ.
ಹೋಗ್ಬೇಕು, ಹೋಗ್ಬೇಕು. ಈಗ ನಿಮಗೂ ಹುಷಾರಿಲ್ಲ, ನಿಮ್ಮ ಆರೋಗ್ಯ ಸರಿ ಇರೋದ್ರಿಂದ ಅವ್ರ ಜೊತೆ ಸ್ವಲ್ಪ ಹೊಂದಾಣ್ಕೊಂಡು ಇರ್ಬೇಕು. ಏನೋ ಸಮಸ್ಯೆ ಆದ್ರೂ ಕೂಡ ಅವ್ರ ಅಣ್ಣ, ನಿಮ್ಮ ತಮ್ಮ ಇರ್ತಾರೆ, ನಿಮ್ಮ ತಾಯಿ ಇರ್ತಾರೆ, ಅವ್ರ ಹತ್ರ ಹೇಳ್ಕೋಬೇಕು, ಕೇಳ್ಕೋಬೇಕು. ಆಮೇಲೆ ನೀವು ಸಡನ್ ಆಗಿ ಮನೆ ಬಿಟ್ಟು ಬರೋದು ಅವೆಲ್ಲ ಮಾಡಬೇಡಿ, ಆಯ್ತಾ? ಈಗ ನೀವೇ ಬರ್ತಿರ್ಬೇಕಾದ್ರೆ ಮಳೆ ಬೇರೆ, ಏನಾದರೂ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ಕೊಂತೀರಾ?
ಒತ್ತಾಯಕ್ಕೆ ಅವ್ರು ಕರ್ಕೊಂಡು ಹೋಗೋದು ಬೇಡ ಸರ್, ಹೇಳ್ರಿ ಅವರಿಗೆ.
ಅವರೇ ಒಂದು ಮಾತಾಡ್ತಾರೆ, ನೀವೇ ಸುಧಾರಿಸ್ಕೋಬೇಕು ಈಗ.
ಆಯ್ತಾ? ಈಗ ಸದ್ಯ ನೀವು ಅಲ್ಲಿ ಹೆಂಡತಿ ಮಕ್ಕಳು ಬಿಟ್ಟು ಬಂದಿರೋದ್ರಿಂದ ಇವರೇ ನಿಮಗೆ ಈಗ ಪ್ರಪಂಚ ಅಲ್ವಾ?
ಒತ್ತಾಯದ ಕರ್ಕೊಂಡು ಮತ್ತೆ ಅವ್ರಿಗೆ ಟಾರ್ಚರ್ ಕೊಟ್ಬಿಟ್ಟಾರ. ಹಾಂ, ಅವರು ಟಾರ್ಚರ್ ಕೊಡೋರಿ ಅವರು.
ಏನಾದರೂ ಆದ್ರೂ ಕೂಡ ಇವರೇ ನಿಮ್ಗೆ ಒಳ್ಳೇದು ಮಾಡಿದ್ರು ಇವರೇ, ಕೆಟ್ಟದ್ ಮಾಡಿದ್ರು ಇವರೇ. ಬಟ್ ಏನಂತಂದ್ರೆ ಅವ್ರಿಗೆ ತಿಳಿಸಿ ಹೇಳಿ ಬಂದಿದ್ವಿ. ಇಷ್ಟ ತನಕ ಅವ್ರ ಹತ್ರ ಅವ್ರ ಮನೆಗೆ ಕುತ್ಕೊಂಡು ಅವ್ರಿಗೆ ಹೇಳಿ ಒಂದ್ ತಾಸು ಕುತ್ಕೊಂಡು ಹೇಳಿ ಎಲ್ಲ ಬಂದಿದ್ದೀವಿ, ಆಯ್ತಾ? ಚೆನ್ನಾಗಿ ಹೊಂದಾಣ್ಕೊಂಡು ಹೋಗಿ ಅವ್ರ ಜೊತೆ.
ಉತ್ತರ ಎಲ್ಲ ಕೇಳ್ರಿ.
ಹಾಂ,
ಅವ್ರು ಅಲ್ಲಿ ಹೌದು, ಅವ್ರು ಟಾರ್ಚರ್ ಕೊಡ್ತಾರೆ, ನಂಗೆ ಗೊತ್ತೈತೆ.
ಅನಿವಾರ್ಯ ಅಲ್ಲೇ.
ಇಲ್ಲಿ ಪೂರಕ ಆತ.
ಏ ಮಳೆ ಕಣ ಸ್ವಲ್ಪ
ದೂರ ಬತ್ತು ಗಾಡಿ.
ಓಯ್, ಅವ್ರು ಬೈಕ್ ಹತ್ತಾರ, ನೀವು ಸೈಡಿಗೆ ಬರ್ರಿ ಎಲ್ಲ.
ಜಾರುತ್ತೆ ಕಣ. ಏನ್ ಹೆಸರು? ಜಾರುತ್ತೆ ಜಾರುತ್ತೆ, ಹೋಗಿ ಕರ್ಕೊಂಡು ಹೋಗ್ಬೇಕು.
ಕೊನೆ ಒಂದು ಕ್ಯಾರಡ.
ಇಲ್ಲೇ ಇಲ್ಲ, ಸ್ವಲ್ಪ ಮುಂದೆ ಸರಿ, ಸ್ವಲ್ಪ ಮುಂದೆ ಸರಿ.
ಇಲ್ಲ, ಸ್ವಲ್ಪ ಮುಂದೆ ಸರಿ.
ಕುತ್ಕೊಂತೀರಾ? ಇಲ್ಲೊಬ್ರು ಕುತ್ಕೋಬೇಕಾ?
ಮುಂದೆ ಬರ್ರಿ, ಮುಂದೆ ಬರ್ರಿ.
ನಿಧಾನ.
ಆಯ್ತಾ?
ಅಕ್ಕ, ದಂಡಿ ಒಳಗೆ ಯಾಕೆ ಬರ್ಬೇಡ ನೀನು.
ಜರತ್ತ ಕರ್ಕೊಂಡು ಹೋಗ್ ಮೇಲೆ.